ಪಟ್ಟಂಗೆ ಜನರಲ್ ಲೇಡಿ ಬಂದಿದೆ. ಜನರಲ್ ಲೇಡಿ ಬಂದಿದ್ರು ಕೂಡ ನಮಗೆ ಕಾಂಗ್ರೆಸ್ ಪಕ್ಷದಲ್ಲಿ ಕುರುಬ ಜನಾಂಗದವ್ರಿಗೆ ಒಂದು ಪ್ರಾಶಸ್ತ್ಯ ಕೊಡಬೇಕು ಅಂತೇಳಿ ಆ ಕ್ಷೇತ್ರನ ನಿಮಗೆ ಜನರಲ್ ಬಂದಿದ್ರು ಕೂಡ ನಾವು ಯಾರು ಜನರಲ್ ಕ್ಯಾಸ್ಟ್ ಅವ್ರನ್ನ ಹಾಕಿಸದೆ ನಿಮಗೋಸ್ಕರ ಬಿಟ್ಟಿದ್ದೀವಿ, ನಿಮ್ಮ ಕಮ್ಯುನಿಟಿಗೆ ಅಂತ. ಅಪೋಸಿಷನಲ್ಲಿ ಒಕ್ಕಲಿಗರನ್ನ ಹಾಕಿದ್ದಾರೆ, ಅದನ್ನು ನಾವೇನು ಮುಟ್ಟಕ್ಕೆ ಹೋಗ್ತಾ ಇಲ್ಲ. ಯಾಕಂದ್ರೆ JDS ಅವರು JDS ಅವ್ರು ಹಾಕ್ತಾರೆ. ಕಾಂಗ್ರೆಸ್ ಪಕ್ಷದಿಂದ ನಿಮಗೆ ಅಂತೇಳಿ ಬಿಟ್ಟಿದ್ದೀವಿ. ನಿಮ್ಮಲ್ಲಿ ಇವಾಗ ಇಬ್ಬರು ಹಾಕ್ಕೊಂಡಿದ್ದೀವಿ. ನೀವು ನಿಮ್ಮ ಕಮ್ಯುನಿಟಿಯವರ ಕೂತ್ಕೊಂಡು ಮಾತಾಡಿ ಇಬ್ಬರಲ್ಲಿ ಒಂದು ಫೈನಲ್ ಮಾಡ್ಕೊಳ್ಳಿ. ನಾವು ಅವ್ರನ್ನ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ
ಘೋಷಣೆ ಮಾಡಿ.
ಮಾಡ್ತೀವಿ.
ಆಮೇಲೆ ಅಧ್ಯಕ್ಷ
ಅದೇ కదా ಕ್ರಮಯ್ಯ.
ಅಷ್ಟೇ ಅಷ್ಟೇ.
ಅದು ಹೇಗೆ ಮಾಡ್ತೀರೋ ಏನೋ, ನೀವು ಅಲ್ಲಿ ಕೂತ್ಕೊಂಡಿದ್ದೀರ ಸಪ್ರೇಟು, ನಿಮ್ಮ ಕಮ್ಯುನಿಟಿ ನೀವು ಕೂತ್ಕೊಂಡು ಮಾತಾಡಿ ಅವರಿಬ್ಬರನ್ನ ಒಪ್ಪಿಸಿ ಯಾರು ನಮ್ದೇನು ಅಭ್ಯಂತರ ಇಲ್ಲ.
ఈ వచ్చింది
ಹಾಂ,
ಒಂದು ಅದಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಎಲ್ಲ ಕೇಳ್ರಪ್ಪ, ಇಲ್ಲ ಅಂತ ಹೇಳಿದ್ರೆ ಫೈನಲ್ ಅಧ್ಯಕ್ಷ ಇದ್ರೆ ಅಧ್ಯಕ್ಷ ಡಿಕ್ಲೇರ್ ಮಾಡ್ರಿ, ಕ್ಯಾಂಡಿಡೇಟ್ ಒಪ್ಕೊಳ್ಳಿ.
ಅಲ್ಲ ದೇವರಾಣೆ ಅಲ್ಲಲ್ಲ, నువ్వు చెప్పింది ఎంత బాగుంది, ఆటికొచ్చేది ఉంది, అధ్యక్షంగా వచ్చేది ఉంది.
ಎರಡು ಯಾವ್ದಾದ್ರು ಒಂದು ಫೈನಲ್ ಏನ್ చేస్తావు ಈಗ?
ఎలా అంటే ಇಲ್ಲ, ఎలా అంటే మీరు వినలేదుంటే ಇಲ್ಲಿ ಕೇಳಪ್ಪ, ದೇವರಾಣೆಗೂ ಬೆಳಗ್ಗೆ ಹೇಳಿ ಕಳಿಸಿದ್ದಾರೆ ಅವರು, ನಾವು JDS ಇಲ್ಲ, ಇವತ್ತೇ ಬಂದು ಪಾರ್ಟಿಯಲ್ಲಿ ಕಾಂಗ್ರೆಸ್ ಪಕ್ಷ ಡಿಕ್ಲೇರ್ ಮಾಡ್ತೀವಿ, ನಮ್ಮ ಮಕ್ಕಳಿಗೆ ಬಂದಿರತಕ್ಕಂಥ ಸೀಟು ನಮ್ಗೆ ಬಿಟ್ಕೊಡಿ ಅಂತ ಇದ್ದಾರೆ.
ಹಿಂಗಿದೆ ಅಧ್ಯಕ್ಷ ಶಿವಣ್ಣ,
ನಾನು ಆಗಲ್ಲ ಅಂತ ಹೇಳಿದೆ.
ನಾವು ಇಲ್ಲ, ನಾವು ಒಪ್ಕೊಳ್ಳೋಲ್ಲ ಅದು.
ನೀವು ಇಲ್ಲ ಅಂತಂದ್ರೆ ಇಬ್ಬರು ಕ್ಯಾಂಡಿಡೇಟ್ ಆಗಂದ್ರೆ ಅವ್ರು ಮಾಡೋಣ, ಏನು ತಪ್ಪೇನು?
ಅದು ನಿಮಗೆ ಬಿಟ್ಟಿದ್ದೀವಿ, ಅದು ನೀವೇ ಮಾಡ್ಕೊಳ್ಳಿ, ನಿಮ್ಮ ಉಳಿಸ್ಕೊಳ್ಳಿ
ಇದು ಅಲ್ಲಲ್ಲ ಅಲ್ಲ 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 ಅಲ್ಲ, ಇವಾಗ
ಏ ಕೃಷ್ಣ, సాక్షితనప్ప ಒಳ್ಳೆ ಮಾಡ್ಸಿ ಬಿಡಂತದ.
ಅಧ್ಯಕ್ಷ ಹೇಳಿದ್ದೇನೆಂದ್ರೆ ಇದು
మేము ఉండం పక్క
ಅದೇ ಅದೇ ಒಳ್ಳೆ
ಅಲ್ಲ, ಪಾರ್ಟಿ ಲೆಕ್ಕ ಹೋಗ್ತಾ ಇಲ್ಲ.
కాకుండా బాగా
ಇಲ್ಲಿ ಒಂದು ನಿಮಿಷಪ್ಪ, ಇಲ್ಲಿ ಅಧ್ಯಕ್ಷ ಹೇಳಿದ ಪಾರ್ಟಿ ಲೆಕ್ಕ ಹೋಗ್ತಾ ಇಲ್ಲ, ಕಮ್ಯುನಿಟಿಗೆ ಒಂದು ಚಾನ್ಸ್ ಕೊಡಬೇಕು ಅಂತ ಹೇಳಿದ್ರು.
ಯಾವ್ದು ಓದಿರಿ. ಹಾ,
ಕೊಡ್ಬೇಕು ನಾವು
ಅವ್ರಿಗೆ ಬಿಡೋಣ, ಅವ್ರು ಆಗಿಲ್ಲ ಅಂದ್ರೆ ಆಮೇಲೆ, ಅಲ್ಲ ಆಗಿಲ್ಲ ಆಮೇಲೆ ಇವಾಗ ಅದು ಮಾತಾಡುವ ಪ್ರಸ್ತಾಪನೆ ಬೇಡ.
ಮಾತಾಡ. ಇವಾಗ ಆ ಕ್ವಶನ್ನೇ ಬೇಡ, ಬಿಟ್ಬಿಡು. ಇವಾಗ ನೀವೇ ಮಾಡ್ಕೊಳ್ಳಿ, ನೀವೇ ಒಪ್ಪಿಸ್ಕೊಳ್ಳೋಣ,
ಎಲ್ಲ ಉಂಟಾಕದೆ ಇವಾಗ ಸುಮ್ಮನೆ ಉಂಡಲ್ಲ.
ಈಗ
ಮಾತಾಡೋಣ.
నువ్వు సన్న సన్న ಈಗ వాయింది క్యాండిడేట్ నీ తోడుకో, మీ కమ్యూనిటీ తోడుకో, కలుసుకో, ఒక నిమిషము 5 నిమిషాలు మాట్లాడు. వాయింది ఏం బాధ ఉంది, వాయింది ఏం బాధ ఉంది తెలుసుకో. దానికి ఏం ముందే ಇಲ್ಲ, దీనికి ఏం ముందే ಇಲ್ಲ, ఫైనల్ చేయి. ಈಗ లైఫ్కి
పోయినంత వచ్చారు.
అదే మంచిది.
పైన ఉంది, పైన
ఓటర్.
ಬಾಗ ತೆಗಿಯಪ್ಪ ಮೇಲೆ.
పైన తీరా.